Hi, welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲಲ್ಲಿ ಇವತ್ತಿನ ಸಂಚಿಕೆ ಏನಾಗಿತ್ತು ನೋಡೋಣ ಬನ್ನಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್ ಮಾಡಿರಿ. ವಿಜಯ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ಬಂದಮೇಲೆ ಯಾಕೆ ನನ್ನ ಹೆಂಡ್ತಿನ ನನ್ನ ಭೂಮಿನ ಏನು ಅಂದಿದ್ದೀರಲ್ಲ ಅಂತ ಕೇಳ್ತಾ ಇರ್ತಾನೆ. ಕೇಳುವಾಗ ಅಂಚನ ಅಜ್ಜಿ ಏನು ಮಾತಾಡ್ತಿರಕಲ್ಲ, ಸುಮ್ಮನೆ ಮುಖ ನೋಡ್ತಾ ಇರ್ತಾರೆ. ನೋಡುವಾಗ ವಿಜಯ್ ಕೇಳ್ತಾ ಇರ್ತಾನೆ, ಅಂಚನ ಏನು ಮಾತಾಡಿದೀಯ ನನ್ನ ಹೆಂಡ್ತಿ ಹತ್ರ ಅಂತ ಅಂಚನ ಕೇಳ್ತಾ ಇರ್ತಾನೆ. ನಾನೇನು ಅಂದಿಲ್ಲ ಬಾವ ಅಂತ ಅಂಚನ ಹೇಳ್ತಾ ಇರ್ತಾಳೆ. ಆಗ ಅಜ್ಜಿ ಇಲ್ಲ ಕಣೋ, ಯಾರೇನು ಅಂದಿಲ್ಲ, ಊಟ ಮಾಡ್ತಿಲ್ಲ ಅದಕ್ಕೆ ಊಟ ಮಾಡಿ ಅಂತ ಹೇಳಿದ್ವಿ ಅಷ್ಟೇ, ನಾವೇನು ಅಂದಿಲ್ಲ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ ವಿಜಯ್ ಮುಂದೆ. ಓ ಹೌದಾ ಅಂತ ವಿಜಯ್ ಹಂಗೆ ಕೇಳಿಸ್ಕೊಂಡು ಸುಮ್ಮನೆ ಹೋಗ್ತಾನೆ. ಹೋದ್ಮೇಲೆ ಆಮೇಲೆ ವಿಜಯ್ ಹೂವು ಹಣ್ಣು ಎಲ್ಲ ತಗೊಂಬಂದಿರ್ತಾನೆ ಭೂಮಿಗೆ ಖುಷಿ ಪಡೋದಕ್ಕೆ. ಆಮೇಲೆ ರೂಮ್ನ ಹತ್ರ ಹೋಗಿ ನೀವು ಹೂವು ಯಾಕೆ ತಗೊಂಬಂದ್ರಿ ಅಂತ ವಿಜಯ್ ಮುಖಕ್ಕೆ ಒರೆಸ್ತಾನೆ. ಒರೆಸಿದ ಮೇಲೆ ನನಗೆ ಯಾಕೆ ತಗೊಂಬಂದ್ರಿ, ನೀನೇ ತಗೋ ಅಂತ ಭೂಮಿ ಒರೆಸ್ತಾಳೆ ವಿಜಯ್ಗೆ. ಒರೆಸಿದ ಮೇಲೆ ನೀನೇ ತಗೋ ಅಂತ ಮತ್ತೆ ವಿಜಯ್ ಒರೆಸ್ತಾನೆ. ಒಸಿ ಅವರಿಬ್ಬರು ಒಬ್ರಿಗೊಬ್ರು ಲವ್ ಮಾಡ್ಕೊತ ಇರ್ತಾರೆ, ಫುಲ್ಲು ರೊಮ್ಯಾಂಟಿಕಲ್ಲಿ ಇರ್ತಾರೆ. ಆಗ ತುಂಬ ಜಗಳ ಆಡ್ಕೊಂಡು ಭೂಮಿ ನಾನು ಕೆಳಗಡೆ ಮಕ್ಕಂತನಂತ ಜಗಳ ಆಡ್ತಾ ಕೆಳಗೆ ಮಕ್ಕಂತನಂತ ಕೆಳಗೆ ಹಾಸಿಗೆ ಹಾಸಿರ್ತಾಳೆ. ಆಗ ವಿಜಯ್ ಅವರಮ್ಮ ಬಂದು ಬರ್ತಾಳೆ. ಬಂದಮೇಲೆ ಇವರು ಫುಲ್ಲು ಟೆನ್ಷನ್ ತಗೊಂಡು ಆಮೇಲೆ ಹಾಸಿಗೆ ತೆಗೆದಾಕಿ ತುಂಬ ನಾವು ಖುಷಿಯಾಗಿದ್ವಿ ಅಮ್ಮಂಗೆ ಆ್ಯಕ್ಟಿಂಗ್ ಮಾಡ್ತಾಳೆ. ಬಾಗಿಲು ತೆಗೆದು ಏನಮ್ಮ ಅಂತ ಕೇಳಿ ಅವರ ಅಮ್ಮನ ಏನಿಲ್ಲ ಸುಮ್ಮನೆ ಬಂದೀನಿ ಮಾತಾಡ್ಸೋಕೆ ಅಂತ ಅವರಮ್ಮ ಹೇಳ್ತಾಳೆ. ಬಂದು ಹೋದ್ಮೇಲೆ ಮತ್ತೆ ಇವರು ಹಾಗೆ ಜಗಳ ಆಡ್ತಾರೆ. ಇನ್ನೂ ಸ್ವಲ್ಪ ಹೊತ್ತಿಗೆ ಮುಂಚೆ ಅಜ್ಜಿ ಹಾಲು ಕುಡಿ ಅಂತ ನಾನೇ ತಂದಿದ್ದೀನಲ್ಲ, ನನ್ನ ಮಾತು ಕೇಳಿಲ್ಲ ಕೇಳೋಕ್ಕಲ್ಲ ಅಂತ ಭೂಮಿಗೆ ಹಾಲು ಕುಡಿಸ್ತಾಳೆ. ಹಾಲು ಕುಡಿಸೋದ್ರಲ್ಲಿ ಏನೋ ಹಾಕಿರ್ತಾಳೆ. ಆ ಪಾಪ ಭೂಮಿಗೆ ಏನೋ ಕಣ್ ತಿರುಗಿ ಬಿದ್ದೋಗಿರ್ತಾಳೆ. ವಿಜಯ್ಗೆ ಅದು ಗೊತ್ತಾಗಿರುತ್ತೆ. ವಿಜಯ್ ಅದನ್ನು ನೋಡಿ ಬೆಡ್ರೂಮ್ ಕರ್ಕೊಂಡೋಗಿ ಮಲಗಿಸ್ತಾನೆ. ನನ್ನ ಹೆಂಡ್ತಿ ಏನೋ ಕಲಿಸಿದ್ರೆ ಏನು ಮಾಡಿದರೆ ಏನೋ ಕಲಿಸಿದ್ರಲ್ಲ ಅಂತ ವಿಜಯ್ ಕೇಳ್ತಾ ಇರ್ತಾನೆ. ಅಂಚನ ಮಾಡಿರೋ ಕೆಲಸ ವಿಜಯ್ಗೆ ಗೊತ್ತಾಗುತ್ತಾ? ಗೊತ್ತಾದರೆ ಏನು ಮಾಡ್ತಾನೆ ವಿಜಯ್ ನೋಡೋಣ ಫ್ರೆಂಡ್ಸ್ ಇವತ್ತು. Thank you, subscribe.